ಸಾಮಾನ್ಯರ ಆದಷ್ಟು ಕಡಿಮೆ ಆಗೋಂಗ್ ಮಾಡ್ತಿದ್ರೆ 2000 ರೂಪಾಯಿ ಗೃಹಲಕ್ಷ್ಮಿ ಆಗಿರಬಹುದು, ಮತ್ತೆ ಬಸ್ ಫೇರ್ ಆಗಿರ್ಬೋದು, ಬಸ್ ಫೇರ್ ಹೆಣ್ಣು ಮಕ್ಕಳಿಗೆ ಉಚಿತ ಪ್ರಯಾಣವನ್ನ ಕಲ್ಪಿಸ್ಕೊಟ್ಟಿದ್ದಾರೆ. ಮತ್ತೆ ಇದನ್ನ ಬಹಳಷ್ಟು ಎಷ್ಟು ಯುವ ನಿಧಿ ಮಾಡಿದ್ದಾರೆ, ಎಷ್ಟು ಬಹಳಷ್ಟು ಸೌಕರ್ಯಗಳನ್ನ ಜನಸಾಮಾನ್ಯರಿಗೋಸ್ಕರ ಮಾಡ್ತಾ ಇರ್ಬೇಕಾದ್ರೆ ಇವರು ಮೆಟ್ರೋದು ಬೆಲೆ ಏರಿಕೆ ಮಾಡಿದ್ದಾರೆ. ಈ ಜನಸಾಮಾನ್ಯರು ಹೇಗ್ ಓಡಾಡ್ಬೇಕು, ಹೇಗ್ ಬದುಕಬೇಕು, ಏನ್ ಮಾಡ್ತಾರೆ ಅಂದ್ರೆ ಇವರು ಬಡವರನ್ನ ಶ್ರೀಮಂತರಾಗಿ ಮಾಡ್ತಿಲ್ಲ, ಮಿಡಲ್ ಕ್ಲಾಸ್ನು ಬಡವರನ್ನಾಗಿ ಮಾಡ್ತಿರೋದು ಈಗ ಕೇಂದ್ರ ಸರ್ಕಾರದವರು. ಇದರ ವಿರುದ್ಧ ನಾವು ಖಂಡಿಸ್ತಾ ಇದ್ದೀವಿ. ದಯವಿಟ್ಟು ಬೆಲೆ ಏರಿಕೆಗಳನ್ನ ಕಮ್ಮಿ ಮಾಡಿ. ಅದಲ್ಲದೆ ಇವಾಗ ಏನು ಮೆಟ್ರೋ ಚಾರ್ಜಸ್ ಜಾಸ್ತಿ ಆಗಿದೆ, ಅದ್ರ ಬೆಲೆಗಳನ್ನ ಕಮ್ಮಿ ಮಾಡಬೇಕು ಅಂತ ನಮ್ಮ ಮಹಿಳಾ ಕಾಂಗ್ರೆಸ್ ವತಿಯಿಂದ ಬೇಡಿಕೆಯನ್ನ ಇಡ್ತಾ ಇದ್ದೀವಿ.
ಬಿಜೆಪಿಗೆ ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ, ಬಿಜೆಪಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ,
ಬಿಜೆಪಿಗೆ ಧಿಕ್ಕಾರ.
ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ, ಭ್ರಷ್ಟ ಬಿಜೆಪಿ ಕೇಂದ್ರ ಸರ್ಕಾರಕ್ಕೆ.
ಧಿಕ್ಕಾರ, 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 ಧಿಕ್ಕಾರ,
ಬೆಲೆ ಏರಿಕೆ ಮಾಡುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ಮೆಟ್ರೋ ಬೆಲೆಯನ್ನು ಏರಿಕೆ ಮಾಡುವ ಬಿಜೆಪಿ ಸರ್ಕಾರಕ್ಕೆ, ಮೆಟ್ರೋ ಬೆಲೆಯನ್ನು ಏರಿಕೆ ಮಾಡಿರುವ ಬಿಜೆಪಿ ಸರ್ಕಾರಕ್ಕೆ, ಮೆಟ್ರೋ ಬೆಲೆಯನ್ನು ಏರಿಕೆ ಮಾಡಿರುವ ಬಿಜೆಪಿ ಸರ್ಕಾರಕ್ಕೆ, ಮೆಟ್ರೋ ಬೆಲೆಯನ್ನು ಏರಿಕೆ ಮಾಡಿರುವ ಬಿಜೆಪಿ ಸರ್ಕಾರಕ್ಕೆ. ಅಯ್ಯಯ್ಯೋ ಅಯ್ಯಯ್ಯೋ ಅಯ್ಯಯ್ಯೋ, down down BJP, down down BJP, down down BJP, down down BJP. ಬೆಲೆ ಏರಿಕೆ ಮಾಡುವ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರ ಬಿಜೆಪಿ ಸರ್ಕಾರಕ್ಕೆ, ಕೇಂದ್ರ ಬಿಜೆಪಿ ಸರ್ಕಾರಕ್ಕೆ, ಜನಗಳನ್ನು ಲೂಟಿ ಹೊಡೆಯುತ್ತಿರುವ ಬಿಜೆಪಿ ಸರ್ಕಾರಕ್ಕೆ, ಜನಗಳನ್ನು ಲೂಟಿ ಹೊಡೆಯುತ್ತಿರುವ ಬಿಜೆಪಿ ಸರ್ಕಾರಕ್ಕೆ. ನನ್ನ ಹೆಸರು ಶಿಲ್ಪಾ ಅಂತ, ಬೆಂಗಳೂರು ಕೇಂದ್ರ ಮಹಿಳಾ ಜಿಲ್ಲಾ ಅಧ್ಯಕ್ಷೆ. ಏನು ಇವತ್ತು ಕೇಂದ್ರ ಸರ್ಕಾರ ಬೆಲೆ ಏರಿಕೆ ಮಾಡಿದೆ ಮೆಟ್ರೋ ಪ್ರಯಾಣಿಕರಿಗೆ, ಅದರ ವಿರುದ್ಧ ನಾವಿವತ್ತು ಪ್ರೊಟೆಸ್ಟನ್ನು ಹಮ್ಮಿಕೊಂಡಿದ್ವಿ ಮಹಿಳಾ ಕಾಂಗ್ರೆಸ್ ವತಿಯಿಂದ. ಸೌಮ್ಯ ಮೇಡಮ್ ಬರ್ತಾರೆ, ನಮ್ಮ ರಾಜ್ಯ ಅಧ್ಯಕ್ಷರು, ಅವರ ನೇತೃತ್ವದಲ್ಲಿ ನಾವು ಇವತ್ತು ಪ್ರೊಟೆಸ್ಟನ್ನು ಹಮ್ಮಿಕೊಂಡಿದ್ವಿ. ಏನಾಗಿದೆ ಅಂದರೆ ಬಹಳಷ್ಟು ಜನಕ್ಕೆ ತಪ್ಪು ಮಾಹಿತಿ ಹೋಗಿದೆ. ನಮ್ಮ ಜನಗಳು ಏನು ಅನ್ಕೋತಿದ್ರೆ ಸ್ಟೇಟ್ ಗೌರ್ಮೆಂಟಿಂದ ನಮ್ಮ ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, DK sir ಆಗಿರ್ಬೋದು, ಅವರ ನೇತೃತ್ವದಲ್ಲಿ ಈಗ ಬೆಲೆ ಏರಿಕೆ ಆಗಿದೆ ಅಂತ ಅವರು ಭಾವಿಸಿದ್ದಾರೆ. ಖಂಡಿತ ಇಲ್ಲ, ಇದು ರಾಜ್ಯ ಸರ್ಕಾರದಿಂದ ಆಗಿದ್ದಂಥ ಕೆಲಸ ಅಲ್ಲ, ಇದು ಕೇಂದ್ರ ಸರ್ಕಾರದ್ದು. ಅವರು ಬೆಲೆ ಏರಿಕೆಗಳನ್ನು ಮಾಡಿದ್ದಾರೆ. ಏನೇ ಇಷ್ಟು ದಿವಸ ನಮಗೆ ಇಲ್ಲೂ ರಾಜ್ಯದಲ್ಲೂ ಅವರ ಸರ್ಕಾರನೇ ಇತ್ತು, ಬೆಲೆ ಏರಿಕೆ ಮಾಡಿಕೊಂಡೇ ಬಂದರು, ಬಹಳಷ್ಟು ಜನಗಳು ತೊಂದರೆಗಳನ್ನು ಅನುಭವಿಸಿದ್ರು. ಈಗಾದರೂ ಬಡವರಿಗಾಗಲಿ ಮಿಡಲ್ ಕ್ಲಾಸ್ಗಾಗಲಿ ಸ್ವಲ್ಪ ಸಹಾಯ ಆಗಲಿ ಅಂತ ಬೇರೆ ಗೃಹಲಕ್ಷ್ಮಿ, ಗೃಹ ಜ್ಯೋತಿ ಯೋಜನೆಗಳನ್ನ ತಂದು ಸಿದ್ದರಾಮಯ್ಯ ಅವರು ಎಷ್ಟೋ ಅನುಕೂಲಗಳನ್ನ ಮಾಡಿಕೊಟ್ಟಿದ್ದಾರೆ. ಮತ್ತೆ ಮೆಟ್ರೋ ಬೆಲೆ ಏರಿಕೆ ಮಾಡಿ ಇವರು ಮೆರೀತಾ ಇದ್ದಾರೆ ಅಂದ್ರೆ ಅದ್ರ ಬಗ್ಗೆ ನಮಗ್ ಬಹಳ ಬೇಜಾರಿದೆ ಮತ್ತೆ ಇದು ಶುದ್ಧ ಖಂಡನೀಯ ಅಂತ ನಾವು ಬಯಸ್ತೀವಿ.
ನಿನ್ನೆ
ನಾವು ಇನ್ನೇನು ಹೇಳಬೇಕು ಅಂತ ಗೊತ್ತಿಲ್ಲ. ಜನಗಳಿಗೆ ಬೆಲೆ ಏರಿಕೆ ಮಾಡಿದ್ದಲ್ದೆ ನಾವು ಅದು ಸರಿಯಾಗೇ ಇದೆ. ಕೇಂದ್ರ ಸರ್ಕಾರದ ವಿರುದ್ಧ ಸರ್ ನಿಜ ಹೇಳ್ಬೇಕಂದ್ರೆ ಇವ್ರುಗಳಿಗೆ ಕೇಂದ್ರ ಸರ್ಕಾರದ ವಿರುದ್ಧ ನಮ್ಮ ರಾಜ್ಯ ಸರ್ಕಾರದಲ್ಲಿ ಯಾರ್ಯಾರು BJP ಇದ್ದಾರೆ ಅವರು ಅಲ್ಲಿಗೆ ಹೋಗಿ ಮಾತಾಡಕ್ಕೆ ತಾಕತ್ತಿಲ್ದಿರೋ ಷಂಡರು ಅಂತ ಹೇಳ್ಬೋದು. ಇದಕ್ಕಿಂತ ಹೆಚ್ಚಾಗಿ ನಾವೇನು ಹೇಳೋಕ್ಕಾಗಲ್ಲ. ನಾವು ಜನಗಳಿಗೆ ಬೆಲೆ ಏರಿಕೆ ಮಾಡಿದ್ದೀವಿ, ಅವ್ರು ಮೆಟ್ರೋನಲ್ಲಿ ಓಡಾಡ್ತಿದ್ದಾರೆ, ಅವ್ರಿಗೆ ನಾವು ಬೆಲೆ ಏರಿಕೆ ಮಾಡಿದ್ದೀವಿ, ಅದು ಸರಿ. ಅವ್ರಿಗೆ ಇನ್ನೂ ಬಹಳಷ್ಟು ಇದನ್ನ ಹೇರ್ತಾ ಇದ್ದೀವಿ, ಬೆಲೆ ಏರಿಕೆಯನ್ನ, ದುಡ್ಡನ್ನ, ಅವ್ರಿಗೆ ಕಷ್ಟಗಳನ್ನ ಹೇರ್ತಾ ಇದ್ದೀವಿ. ಅದ್ ನಿಟ್ಟಿನಲ್ಲಿ ನಾವು ಸರಿಯಾಗಿದ್ದೀವಿ ಅಂತ ರಾಜ್ಯ ಸರ್ಕಾರವನ್ನ ಹರಿಹಾಯ್ತಿದ್ದಾರೆ ಅಂದ್ರೆ ಅವರಂತ ಮುಟ್ಟಾಳ್ರು ಇನ್ನೊಬ್ರಿಲ್ಲ. ಇವರಿಗೆ ಜನಗಳೇ ಸಕ್ಕ ಶಾಸ್ತಿಯನ್ನ ಕಳಿಸ್ತಾರೆ. ಯಾಕಂದ್ರೆ ಬೆಲೆ ಏರಿಕೆ ಮಾಡಿದ್ದಲ್ದೆ ಅದು ಸರಿ ಅಂತ ಸಮರ್ಥನೆ ಮಾಡ್ಕೊಂಡಿರ್ತಿರೋದು ಬಹಳ ತಪ್ಪಿನ ಕೆಲಸ. ನಾವು ನಿಜವಾಗ್ಲೂ ಹೇಳ್ಬೇಕಂದ್ರೆ ಅವ್ರಿಗೆ ಏನಾದ್ರೂ ಅನುಕೂಲಗಳು ಮಾಡಕ್ಕೆ ಇವ್ರಿಗೆ ಯೋಗ್ಯತೆ ಇಲ್ಲ. ಕೇಂದ್ರ ಸರ್ಕಾರದಿಂದ ಏನಾದ್ರೂ ಅನುದಾನ ತಂದು ಯಾವ್ದಾದ್ರು ಒಂದು ಸ್ಕೀಮ್ ನೆಟ್ಟಿಗೆ ಬಂದಿದೆಯಾ ಸರ್? ಇದು ನಿಜವಾಗ್ಲೂ ರಾಜ್ಯ ಸರ್ಕಾರಕ್ಕೆ ಇಲ್ಲಿ ಕಾಂಗ್ರೆಸ್ ಗೌರ್ಮೆಂಟ್
ಈ ಬಾರಿ ಬಜೆಟ್ನಲ್ಲಿ ಕೇಂದ್ರ ಸರ್ಕಾರ ಮಲತಾಯಿ ಧೋರಣೆ ತೋರಿದೆ, ಕರ್ನಾಟಕಕ್ಕೆ ಯಾವುದು ಕೊಟ್ಟಿಲ್ಲ.
ಖಂಡಿತ ಖಂಡಿತ ಎಲ್ಲರಿಗೂ ಗೊತ್ತದು, ಅದ್ರ ಬಗ್ಗೆ ಎಲ್ಲಾ ಕಡೆ ಟಾಕ್ಸ್ ಆಗಿದೆ. ನಮ್ಮ ಕಾಂಗ್ರೆಸ್ ಪಕ್ಷನೂ ಬಹಳಷ್ಟು ಹೋರಾಟಗಳನ್ನ ಮಾಡ್ತಿದೆ. ದಯವಿಟ್ಟು ಅಲ್ಲಿರೋ ಇಲ್ಲಿರೋ MPಗಳು ಏನ್ ಮಣ್ಣು ತಿಂತಿದಾರೋ ಏನೋ ನಮಗ್ ಗೊತ್ತಿಲ್ಲ. ಅಲ್ಲಿಗೆ ಹೋಗಿ ಅದ್ ಏನ್ ಮಾಡ್ತಾ ಇರ್ತೀವಿ, ಯಾಕೆ ಇವ್ರುಗಳು MP ಆಗ್ಬೇಕು? ಜನಗಳ ಪರವಾಗಿ ಇವ್ರು ಇಲ್ದೇ ಇದ್ಮೇಲೆ ದುಡ್ಡು ಮಾಡ್ಕೊಳಕ್ಕೆ ಅಂತಾನೆ ಹುಟ್ಟಿದ್ಮೇಲೆ ಎಲ್ಲೋ ದುಡ್ಡು ಮಾಡ್ಕೊಳಪ್ಪ, ನೀನ್ ದೊಡ್ಡ ದೊಡ್ಡ ಬಿಸ್ನೆಸ್ ಮಾಡು, ಇನ್ನೆಲ್ಲೋ ಇನ್ಯಾವುದೋ ಬಿಸ್ನೆಸ್ಗಳು ಮಾಡು. ಇವಾಗ ಬಹಳಷ್ಟಿದೆ ವಜ್ರದ ಬಿಸ್ನೆಸ್ ಅಂತ ಅದು ಇದು ಅದುಗಳು ಮಾಡ್ಕೊಂಡು ಸಾಯಿರಿ. ಜನಗಳಿಗೆ ಉದ್ಧಾರ ಮಾಡ್ತೀನಿ ಅಂತ ನೀವುಗಳು ರೋಡಿಗಿಳಿದ್ಮೇಲೆ ಜನಗಳ ಪರವಾಗಿರ್ಬೇಕು ತಾನೆ. ತಾವು ದುಡ್ಡು ಮಾಡ್ಕೊಳ್ಳೋದ್ರಲ್ಲಿ ಕೇಂದ್ರ ಸರ್ಕಾರ ಏನ್ ಮಾಡುತ್ತೆ ಅದೇ ಸರಿ, ನಾವೇ ಸರಿ ಅನ್ಕೊಂಡು ದುಡ್ಡುಗಳು ಮಾಡ್ಕೊಂಡಿದ್ದೀರಾ ಅಂದ್ರೆ ನಾಚಿಕೆ, ಅದು ನಾಚಿಕೆ ಕೆಲಸ.
ಸೊ ಇದೇ ಥರ ಮುಂದುವರೆದರೆ ತಮ್ಮ ನಿಲುವು ಏನು ಮಾಡೋದು ನಡೆಗೆ?
ಖಂಡಿತ ನಾವು ಎಲ್ಲ ಕಡೆ ಪ್ರೊಟೆಸ್ಟ್ ಮಾಡೇ ಮಾಡ್ತೀವಿ. ನಾವಿವತ್ತು ವಿಧಾನಸೌಧದ ಹತ್ರ ಮೆಟ್ರೋ ಸ್ಟೇಷನಲ್ಲಿ ಹೋರಾಟನ ಮಾಡಿದ್ದು. ಆ್ಯಕ್ಚುಲಿ ಬಹಳ ನೋವಾಗಿದೆ ನಮಗೆ. ಜನಗಳಿಗೆ ನಾವು ಆದಷ್ಟು ನಮ್ಮ ಕೇಂದ್ರ ಸರ್ಕಾರ, ನಮ್ಮ ರಾಜ್ಯ ಸರ್ಕಾರ ಆದಷ್ಟು ಜನಗಳಿಗೆ ಹೊರೆಗಳನ್ನು ಕಮ್ಮಿ ಮಾಡಬೇಕು, ಬಡವರನ್ನ ಮಿಡಲ್ ಕ್ಲಾಸನ್ನು ಒಂದು ಸ್ವಲ್ಪ ಅಪ್ಗ್ರೇಡ್ ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಬಹಳಷ್ಟು ಕಷ್ಟಪಟ್ಟು ಹೋರಾಡ್ತಿರ್ಬೇಕಾದ್ರೆ ಇವರು ಮೆಟ್ರೋನಲ್ಲಿ ಓಡಾಡೋದು ಯಾರು ಸರ್? ಮಿಡಲ್ ಕ್ಲಾಸು ಮತ್ತು ಯಾರು? ಸಾಮಾನ್ಯ ಜನರಲ್ವಾ? ಅವ್ರುಗಳಿಗೆ ಬೆಲೆ ಏರಿಕೆ ಮಾಡಿದ್ರೆ ಅವ್ರು ಇನ್ನಷ್ಟು ಬಡವರಾಗ್ತಾರೆ.
ಈ ಕೇಂದ್ರ ಸರ್ಕಾರ ಅಸ್ತ್ರ ಪ್ರಯೋಗಿಸಿದೆ, ಏನು ಅಂದರೆ ಶಕ್ತಿ ಯೋಜನೆಗಳೇ ಮುಖ್ಯ ಗುರಿಯಿಂದ ಆ ಮಟ್ಟಕ್ಕೆ ಟಾರ್ಗೆಟ್ ಮಾಡಿದ್ದಾರೆ.
ಹಾಂ
ನಿಮ್ಮ ಇದ್ರ ಬಗ್ಗೆ ತಮ್ಮ ಏನು ಈಗ
ಅಲ್ಲ, ಹಾಂ ಸರ್, ಶಕ್ತಿ ಯೋಜನೆಗಳ ಬಗ್ಗೆ ಏನಕ್ಕೆ ಅವ್ರು ಮಾಡ್ತಿದ್ದಾರೆ ಅಂದರೆ, ಇವ್ರು ಏನೇ ಹೇಳ್ತಾ ಇದ್ದಾರೆ, ಇವ್ರಿಗೆ ಯಾತಕ್ಕೆ ಅದನ್ನ ಟಾರ್ಗೆಟ್ ಮಾಡ್ತಿದ್ದಾರೆ ಅಂದರೆ, ನೆಕ್ಸ್ಟ್ ಮತ್ತೆ ಎಲ್ಲಿ ರಾಜ್ಯದಲ್ಲಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬರುತ್ತೆ ಅನ್ನೋ ನಿಟ್ಟಿನಲ್ಲಿ ಅವ್ರು ಅದ್ರ ವಿರುದ್ಧ ಇದ್ದಾರೆ ಅಷ್ಟೇ.
ಶಕ್ತಿ ಕಳ್ಕೊಂಡಂತ ಹೇಳ್ತಾ ಇದ್ದೀರಾ ನೀವು?
ಜನಗಳ ಪರವಾಗಿರಬೇಕು ಅನ್ನೋದನ್ನ ಮರೆತು ಬಿಟ್ಟಿದ್ದಾರೆ ಇವರು. ಕಾಂಗ್ರೆಸ್ ವಿರುದ್ಧವಾಗಿ ನಾವು ಹೋರಾಟಗಳನ್ನು ಮಾಡಬೇಕು ಅನ್ನೋ ನಿಟ್ಟಿನಲ್ಲಿ ಹೋರಾಟ ಮಾಡ್ತಾರೆ ಅಷ್ಟೇ. ಶಕ್ತಿ ಯೋಜನೆಗಳಿಂದ ಹೆಣ್ಣು ಮಕ್ಕಳಿಗೆ, ಯುವ ಜನಾಂಗದವರಿಗೆ ಮತ್ತು ಬಡವರಿಗೆ ಬಹಳಷ್ಟು ಅನುಕೂಲ ಆಗಿದೆ. ಖಂಡಿತ ಸಿದ್ದರಾಮಯ್ಯ ಸಾಹೇಬರಾಗಿರ್ಬೋದು, DK ಸಾಹೇಬರಾಗಿರ್ಬೋದು, ಯಾವುದೇ ಶಕ್ತಿ ಯೋಜನೆಗಳನ್ನ ಕೈ ಬಿಡೋ ಮಾತೇ ಇಲ್ಲ. ಖಂಡಿತ ಜನಗಳ ಪರವಾಗಿ ನಿಂತಿದೆ ಈ ಸರ್ಕಾರ, ಜನಗಳಿಗೋಸ್ಕರನೇ ಈ ಜನಪರ ಸರ್ಕಾರ ಇದೆ.
ಜನಪರ ಓಕೆ.